ಎಲ್ಲರಿಗೂ ನಮಸ್ಕಾರ. Laxmi Spardha Academyಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ದ್ವಿತೀಯ ಪಿ ಯು ಸಿ ಸಂಬಂಧಪಟ್ಟಂತೆ ಅಧ್ಯಾಯ ನಾಲ್ಕು, ಸಾಮಾಜಿಕ ಚಳವಳಿಗಳು ಮತ್ತು ಅವುಗಳ ರಾಜಕೀಯ ಪರಿಣಾಮಗಳು. ಇಲ್ಲಿ ಆ ಇಲ್ಲೇನಪ್ಪ ಅಂದ್ರೆ ಅಧ್ಯಾಯ ನಾಲ್ಕರಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳ ಸಂಬಂಧಪಟ್ಟಂತೆ ಸರಳವಾದಂತಹ ರೀತಿಯಲ್ಲಿ ನಮ್ಮ Laxmi Spardha Academy ಅಂತಂದ್ರೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ತಮ್ಮೆಲ್ಲರಿಗೂ ಅಪ್ಲೋಡ್ ಮಾಡಲು ತಮ್ಮೆಲ್ಲರಿಗೆ ಸಹಾಯ ಮಾಡ್ತದೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ತಮ್ಮಲ್ಲಿ ಮನವಿ. ಇಂದು ಏನಪ್ಪ ಅಂದ್ರೆ ಒಂದನೆಯ ಪ್ರಶ್ನೆ ಯಾವ್ದಂತಂದ್ರೆ ನಾಸಿಕ ನಾಸಿಕ ಕಲರಾಮ ದೇವಾಲಯಗಳನ್ನು ಮೊದಲು ಪ್ರವೇಶಿಸಿದ ದಲಿತ ನಾಯಕ ಯಾರು ಅಂತ ಕೇಳಿರುವಂತದ್ದು. ಇಲ್ಲಿ ದಲಿತ ನಾಯಕ ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಯಾರ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನಪ್ಪ ಅಂದ್ರೆ ನಾಸಿಕ ಕಲರಾಮ ದೇವಾಲಯ ಅಂದ್ರೆ ಮೊದಲು ಪ್ರವೇಶ ಮಾಡುವಂಥದ್ದು. ಇದು ನಾಸಿಕ ಕಲರಾಮ ದೇವಾಲಯ ಎಲ್ಲಿದೆ ಅಂತಂದ್ರೆ ಮಹಾರಾಷ್ಟ್ರದಲ್ಲಿದೆ. ಎಲ್ಲಿ ಅಂತಂದ್ರೆ ಮಹಾರಾಷ್ಟ್ರ. ಎಂ ಎಚ್ ಅಂದ್ರೆ ಮಹಾರಾಷ್ಟ್ರದಲ್ಲಿರುವಂತದ್ದು ನಾವು ಕಾಣುವಂಥದ್ದು. ಅಂದ್ರೆ ಅಸ್ಪೃಶ್ಯರು ಏನಪ್ಪಾ ಅಂದ್ರೆ ಅಸ್ಪೃಶ್ಯರನ್ನ ಏನ್ ಮಾಡ್ತಾರೆ ಅಂತಂದ್ರೆ ಇವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾಯಕತ್ವದಲ್ಲಿ ಅಂದ್ರೆ ಪ್ರವೇಶ ಮಾಡುವಂಥದ್ದು ನಾವು ಇಲ್ಲಿ ಕಾಣುವಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಎರಡನೆಯ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂತಂದ್ರೆ ಆ ವರ್ಣಾಶ್ರಮ ವರ್ಣಾಶ್ರಮ ವ್ಯವಸ್ಥೆಯಲ್ಲಿದ್ದ ಎಷ್ಟಪ್ಪ ಅಂದ್ರೆ ನಾಲ್ಕು ವರ್ಗಗಳು ಯಾವುವು ಅನ್ನುವಂಥದ್ದು ಆ, ಕೇಳಿರುವಂಥದ್ದು. ಇಲ್ಲಿ ಯಾವಂತಂದ್ರೆ ಮೊದಲನೇದಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ. ಯಾಕಂದ್ರೆ ಮನುವಿನ ಮನುಸ್ಮೃತಿಯಲ್ಲಿ ಯಾವ್ದಂತಂದ್ರೆ ಮನುವಿನ ಮನುಸ್ಮೃತಿ, ಈ ಮನುವಿನ ಮನುಸ್ಮೃತಿಯಲ್ಲಿ ಏನಪ್ಪಾ ಅಂದ್ರೆ ಈ ವರ್ಣಾಶ್ರಮ ಆಧಾರದ ಮೇಲೆ ಏನಪ್ಪಾ ಅಂದ್ರೆ ಇಲ್ಲಿ ನಾಲ್ಕು ವರ್ಗಗಳಾಗಿ ಮಾಡಿರುವಂತ ಕಾಣ್ತವೆ. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಇದು ತಲೆಯಿಂದ ಏನಂತಂದ್ರೆ ಇದು ಬ್ರಾಹ್ಮಣ ಅಂತೇಳಿ, ಎದೆ ಅಂತಂದ್ರೆ ಕ್ಷತ್ರಿಯ, ಆಮೇಲೆ ಅಂದ್ರೆ ಇದು ತೊಡೆಯ ಭಾಗದಲ್ಲಿ ಏನಪ್ಪಾ ಅಂದ್ರೆ ಇದು ಆ, ವೈಶ್ಯ ಬರುವಂತದ್ದು, ಆಮೇಲೆ ಪಾದ ಅಂತಂದ್ರೆ ಯಾರಂತಂದ್ರೆ ಶೂದ್ರ ಬರುವಂತದ್ದು ಅನ್ನೋದ್ರ ಬಗ್ಗೆ ಇದು ಹೇಳಿರುವಂತದ್ದು. ಇದೇನಪ್ಪ ಅಂದ್ರೆ ಆ ಒಂದು ವೃತ್ತಿಯ ಆಧಾರದ ಮೇಲೆ ಏನಪ್ಪಾ ಅಂದ್ರೆ ಅವರ ಮತ್ತೆ ಬಣ್ಣದ ಆಧಾರದ ಮೇಲೆ ಏನಪ್ಪಾ ಅಂದ್ರೆ ಇಲ್ಲಿ ಇಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂದ್ರೆ ವರ್ಣಾಶ್ರಮಗಳನ್ನು ಇಲ್ಲಿ ಮನುವರು ಮಾಡಿರುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹದಿಮೂರನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಮೂಕ ನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ಯಾರಂತಾರೆ ಮೂಕ ನಾಯಕ ಪತ್ರಿಕೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನೋ ಬಂದ್ರೆ ಇದನ್ನು ಪತ್ರಿಕೆಯನ್ನು ಬ ಪ್ರಾರಂಭಿಸಿದ್ರು ಮತ್ತು ಬರೆದ್ರು ಅಂತ ಹೇಳುವಂಥದ್ದು. ಅಂದ್ರೆ ಈಗಾಗಲೇ ಆ, ಅಸ್ಪೃಶ್ಯ ಇರುವಂತ ಜನರು ಏನಪ್ಪಾ ಅಂದ್ರೆ ಇಲ್ಲಿ ಮೂಕನಾಯಕ ಒಂದು ಪತ್ರಿಕೆ ಯಾರ ಯಾಕೆ ಬರೀತಾರ ಅನ್ನುವಂಥದ್ದನ್ನು ನೋಡ್ತೀವಿ. ಇಲ್ಲಿ ಯಾಕೆ ಬರೀತಾರಪ್ಪ ಅಂದ್ರೆ ಅಲ್ಲಿರುವಂತ ಜನರಿಗೆ ಏನಪ್ಪಾ ಅಂದ್ರೆ ಪ್ರಜ್ಞೆಯನ್ನು ಮೂಡಿಸ್ಬೇಕಾದ್ರೆ ಏನಂದ್ರೆ ಪ್ರಜ್ಞೆ ಅಂದ್ರೆ ಪ್ರಜ್ಞೆಯನ್ನು ಮೂಡಿಸುವಂತದ್ದು ಅಂದ್ರೆ ಯಾವ ಯಾವ ರೀತಿ ಅಂದ್ರೆ ಮೇಲ್ಜಾತಿಯವರು ಆ, ಯಾವ ರೀತಿಯಾಗಿ ಏನಪ್ಪಾ ಅಂದ್ರೆ ಆ, ನಮ್ಮನ್ನ ಶೋಷಣೆ ಮಾಡ್ತಾರ, ಆ, ಯಾಕೆ ಮಾಡ್ತಾರ ಅನ್ನೋದ್ರ ಬಗ್ಗೆ ಏನಪ್ಪಾ ಅಂದ್ರೆ ಇವರಿಗೆ ಯಾವುದೇ ರೀತಿಯಾದಂತ ಮನವರಿಕೆ ಇರೋದಿಲ್ಲ. ಆ, ಅದೇ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವು ಏನಂತಾರೆ ಅಂಬೇಡ್ಕರ್ ಅವರ ಮೂರು ಮೂಲ ಮಂತ್ರಗಳು ಅಂದ್ರೆ ಮೂರು ಮೂಲ ಮಂತ್ರಗಳು ಮೂಲ ಮಂತ್ರಗಳು ಯಾವುವು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಬೇಕಾಗ್ತದೆ. ಒಂದನೇದೇನಪ್ಪ ಅಂದ್ರೆ ಶಿಕ್ಷಣ. ಏನು ಶಿಕ್ಷಣ. ಆಮೇಲೆ ಎರಡನೇದು ಸಂಘಟನೆ. ಎರಡನೇದೇನಪ್ಪ ಅಂದ್ರೆ ಸಂಘಟನೆ. ಆಮೇಲೆ ಅಂದ್ರೆ ಮೂರನೇದೇನಪ್ಪ ಅಂದ್ರೆ ಹೋರಾಟ. ಹೋರಾಟ ಅಂದ್ರೆ ಆ, ಪ್ರತಿಯೊಬ್ಬ ವ್ಯಕ್ತಿ ಏನಪ್ಪಾ ಅಂದ್ರೆ ಶಿಕ್ಷಣವನ್ನು ಪಡೆದುಕೊಂಡ್ರೆ ಅಲ್ಲಿ ಏನಂತಾರೆ ಪ್ರತಿಯೊಬ್ಬ ಅಂದ್ರೆ ಅಲ್ಲಿ ಆ ವ್ಯಕ್ತಿಗೆ ಏನಂದ್ರೆ ಪ್ರಜ್ಞೆ ಮೂಡುವಂತದ್ದು, ಅಂದ್ರೆ ಯಾವ ರೀತಿಯಾಗಿ ಶೋಷಣೆ ಮಾಡ್ತಾರ ಅನ್ನೋದ್ರ ಬಗ್ಗೆ ಗೊತ್ತಾಗುವಂಥದ್ದು. ಅಲ್ಲಿ ಶೋಷಣೆ ಮಾಡಿದ್ಮೇಲೆ ಅಂದ್ರೆ ನಾವು ಸಂಘಟನೆ ಮಾಡಿ ಆಮೇಲೆ ಆಮೇಲೆ ಅಂದ್ರೆ ಹೋರಾಟ ಮಾಡಿ ಆ ಸಮಸ್ಯೆಗೆ ವಿರುದ್ಧವಾಗಿ ಏನಪ್ಪಾ ಅಂದ್ರೆ ನಾವು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಾವು ಆ, ಯಾರಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ನೋಡುವಂಥದ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನಪ್ಪಾ ಅಂದ್ರೆ ಅವರು ಒಂದು ವಾಕ್ಯವನ್ನು ಹೇಳಿದ್ದಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿ ಮಾಡಲರು ಅನ್ನುವಂಥದ್ದು ನಾವು ಕಾಣುವಂಥದ್ದು. ಅದೇ ರೀತಿ ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮನುಸ್ಮೃತಿ ಯಾವಾಗ ಅಳವಡಿಸಲಾಯಿತು ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ಏನಪ್ಪಾ ಅಂದ್ರೆ ಕ್ರಿಸ್ತಸ್ ಪೂರ್ವ ಒಂದೂರದ ಎಂಬತ್ತೈದು ಅದರಲ್ಲಿ ಏನಂದ್ರೆ ಪುಷ್ಯಮಿತ್ರ ಶುಂಗರು ಏನ್ ಮಾಡ್ತಾರೆ ಇಲ್ಲಿ ಮನುಸ್ಮೃತಿಯನ್ನು ಅಳವಡಿಸಿಕೊಂಡಿರುವಂತದ್ದು ನಾವು ಕಾಣುವಂಥದ್ದು. ಆಮೇಲೆ ಅಂದ್ರೆ ಐದನೇ ಪ್ರಶ್ನೆ ಯಾವಾಗಪ್ಪ ಅಂದ್ರೆ ಜ್ಯೋತಿಬಾ ಫುಲೆ ಅವರು ಯಾವ ಕರಿ ಪರಿಕಲ್ಪನೆ ಬಗ್ಗೆ ಒತ್ತು ನೀಡಿದ್ರು ಅನ್ನೋದ್ರ ಬಗ್ಗೆ ಹೇಳುವಂಥದ್ದು. ಇಲ್ಲಿ ಯಾವ ಪ- ಪರಿಕಲ್ಪನೆ ಬಗ್ಗೆ ಅಂದ್ರೆ ಕ್ರಿಸ್ತ ಶಕ ಆಮ್, ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಅಕ್ಷರ ಕ್ರಾಂತಿ ಬಗ್ಗೆ ಏನಂದ್ರೆ ಪರಿಕಲ್ಪನೆಯನ್ನು ಮೂಡಿಸಿರುವಂತವರು ಅಂತ ಹೇಳುವಂಥದ್ದು ಯಾರು? ಜ್ಯೋತಿಬಾ ಫುಲೆ ಅವರು. ಜ್ಯೋತಿಬಾ ಫುಲೆ ಅವರು ಏನಪ್ಪಾ ಅಂದ್ರೆ ಇಲ್ಲಿ ಅವರನ್ನ ನಾವು ನೋಡ್ಬೋದು. ಅಂದ್ರೆ ಇವರೇನಪ್ಪ ಅಂದ್ರೆ ಜ್ಯೋತಿಬಾ ಫುಲೆ ಅವರು, ಇವರೇನಂದ್ರೆ ಸಾವಿತ್ರಿ ಬಾಯಿ ಫುಲೆ ಅವರು ಅಂತ ನಾವು ಹೇಳುವಂಥದ್ದು. ಇಲ್ಲಿ ನಾವು ಹ್ಮ್, ಯಾರಪ್ಪ ಅಂದ್ರೆ ಸಾವಿತ್ರಿಬಾ ಫುಲೆ ಅವರು ಅಂದ್ರೆ ಮೊದಲ ಶಿಕ್ಷಕಿ ಅನ್ನುವಂಥದ್ದು ನಾವು ಕಾ- ಕಾಣ್ತೀವಿ. ಇವರೇನಪ್ಪ ಅಂದ್ರೆ ಶಿಕ್ಷಣ ಬಗ್ಗೆ ಹಲವಾರು ಹಲವಾರು ರೀತಿಯಲ್ಲಿ ಅಂದ್ರೆ ಮಹಿಳೆಯರಿಗೆ ಆ, ಈ- ಈಗಲೇ ವಸತಿ ನಿಲಯಗಳನ್ನು ಆರಂಭ ಮಾಡಿರುವಂತದ್ದು ಕಾಣ್ತೀವಿ. ಅಂದ್ರೆ ಅಲ್ಲಿರುವಂತ ಜನರಿಗೆ ಏನಪ್ಪಾ ಅಂದ್ರೆ ಶಿಕ್ಷಣ ಕೊಡ್ಲಿಕ್ಕೆ ಇಲ್ಲಿ ಇವರೆಲ್ಲ ಪ್ರಮುಖರಾಗಿರ್ತಾರೆ ಅನ್ನುವಂಥದ್ದು ನಾವು ಕಾಣುವಂಥದ್ದು. ನೋಡಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆರನೇ ಪ್ರಶ್ನೆ, ಸಾಮಾಜಿಕ ತಾರತಮ್ಯ ಎಂದರೇನು ಅನ್ನುವಂಥದ್ದು ಕಾ ನೋಡ್ತೀವಿ. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಆ, ಇದನ್ನ ಯಾವ ರೀತಿ ಅಂತಂದ್ರೆ ಸಮಾಜ ಸಮಾಜದಲ್ಲಿ ವಿವಿಧ ವರ್ಗ, ಜಾತಿ, ಧರ್ಮಗಳ ಆಧಾರದ ಮೇಲೆ ಆ, ಸಮಾನ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ಅಂದ್ರೆ ವಂಚಿತರನ್ನಾಗಿಸುವುದೇ ಸಾಮಾಜಿಕ ತಾರತಮ್ಯ ಅಂದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವರ್ಗಗಳ ಆಧಾರದ ಮೇಲೆ ಆಗಿರ್ಬೋದು, ಜಾತಿಗಳ ಆಧಾರದ ಮೇಲೆ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಜೈನರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಇನ್ನಿತರ ಬೇರೆ ಬೇರೆ ಜಾತಿಗಳ ಆಗಿರ್ಬೋದು ಮತ್ತು ಧರ್ಮಗಳ ಆಧಾರದ ಮೇಲೆ ಆಗಿರುವಂತದ್ದು. ಇವೆಲ್ಲದರ ಮೇಲೆ ಅಂದ್ರೆ ಅವರಿಗೆ ಅವಕಾಶಗಳಾಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಇದರಿಂದ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ವಂಚಿತರನ್ನಾಗಿಸುವುದನ್ನು ನಾವೇನಂದ್ರೆ ಸಾಮಾಜಿಕ ತಾರತಮ್ಯ ಅನ್ನುವಂಥದ್ದು ನಾವು ಕಾಣುತ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಏಳನೇದು ಏನಪ್ಪಾ ಅಂದ್ರೆ ಆರ್ಥಿಕ ಶೋಷಣೆ ಎಂದರೇನು ಅನ್ನುವಂಥದ್ದು ನಾವು ನೋಡ್ತೀವಿ. ಆರ್ಥಿಕ ಶೋಷಣೆ ಅಂದ್ರೆ ಇಲ್ಲಿ ಏನಂದ್ರೆ ಎಲ್ಲರಿಗೂ ಆರ್ಥಿಕ ವಿಚಾರಗಳಲ್ಲಿ ಸಮಾನ ಅವಕಾಶಗಳನ್ನು ನೀಡದಿರುವುದೇ ಆರ್ಥಿಕ ಶೋಷಣೆ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಅಂಕದ ಪ್ರಶ್ನೆ ಇರೋದ್ರಿಂದ ನೇರವಾದಂತ ಉತ್ತರ ಬೇಕಾಗುತ್ತದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮೂರನೇದು ಯಾವ್ದಂದ್ರೆ ಮಂಡಲ ಆಯೋಗ ಯಾವಾಗ ಜಾರಿಗೆ ಬಂತು ಅನ್ನುವಂಥದ್ದು ನಾವು ನೋಡ್ತೀವಿ. ಈ ಮಂಡಲ ಆಯೋಗ ಯಾವ ಜಾರಿಗೆ ಬಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಜಾರಿಗೆ ಬರ್ತದ. ಇಲ್ಲಿ ಯಾರಪ್ಪ ಅಂದ್ರೆ ಹಿಂದುಳಿದವರಿಗೆ ಅಂದ್ರೆ ಬಿ ಸಿ ಎಂ ಅವರಿಗೆ ಏನಪ್ಪಾ ಅಂದ್ರೆ ಇಲ್ಲಿ ಶೇಕಡ ಎಷ್ಟಪ್ಪ ಅಂದ್ರೆ ಇಪ್ಪತ್ತೇಳರಷ್ಟು ಏನಂದ್ರೆ ಮೀಸಲಾತಿ ಏನಂದ್ರೆ ಕೊಡುವಂಥದ್ದು ಈ ಮಂಡಲ ಆಯೋಗದ ಮೂಲಕ ನಮಗೆ ಗೊತ್ತಾಗುವಂಥದ್ದು, ರೈಟಾ? ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದು ಒಂಬತ್ತನೇ ಪ್ರಶ್ನೆ. ಈ ಒಂಬತ್ತನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಸತಿ ಪದ್ಧತಿಯನ್ನು ಹೋಗಲಾಡಿ ಹೋಗಲಾಡಿಸಲು ಹೋರಾಡಿದ ನಾಯಕ ಯಾರು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುವಂತದ್ದು. ಇಲ್ಲಿ ನಾಯಕ ಯಾರು, ಲೀಡರ್ ಯಾರು ಬರ್ತಾನಂತಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರು ಏನಪ್ಪಾ ಅಂದ್ರೆ ಬರುವಂತವ್ರು ಅಂತ ಹೇಳುವಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹತ್ತನೆಯ ಪ್ರಶ್ನೆ, ವಿಧವಾ ಪುನರ್ವಿವಾಹ ಕಾಯ್ದೆ. ವಿಧವಾ ಪುನರ್ವಿವಾಹ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅನ್ನುವಂಥದ್ದು ನೋಡ್ತೀವಿ. ಇಲ್ಲಾಂದ್ರೆ ಸಾವಿರದ ಎಂಟುನೂರ ಐವತ್ತಾರಲ್ಲಿ ಅಂದ್ರೆ ವಿಧವಾ ಪುನರ್ವಿವಾಹ ಕಾಯ್ದೆ ಏನಪ್ಪಾ ಅಂದ್ರೆ ಜಾರಿಗೆ ಬಂತು ಅನ್ನುವಂಥದ್ದು ನಾವು ನೋಡುವಂಥದ್ದು. ಇಲ್ಲೇನಂದ್ರೆ ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಯಾವ್ದಂತಂದ್ರೆ ಭಾರತದಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಜಾರಿಗೆ ಯಾವಾಗ ಜಾರಿಗೆ ಬಂತು ಅನ್ನುವಂಥದ್ದು ನೋಡ್ತೀವಿ. ಇಲ್ಲಿ ಯಾವಾಗ ಬಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಂದ್ರೆ ಜಾರಿಗೆ ಬಂತು ಅನ್ನುವಂಥದ್ದು ನಾವು ನೋಡುವಂಥದ್ದು. ಇದೇನಪ್ಪ ಅಂದ್ರೆ ರಾಷ್ಟ್ರೀಯ ಮಹಿಳಾ ಆಯೋಗ ಎಲ್ಲಿ ಎಲ್ಲಿ ಇರ್ತದಪ್ಪ ಅಂದ್ರೆ ಇದರ ಕೇಂದ್ರ ಕಚೇರಿ ಇದು ಎಲ್ಲಿ ಐತಂದ್ರೆ ದೆಹಲಿಯಲ್ಲಿ ಇರುವಂತದ್ದು ನಾವು ಕಾಣ್ತೇವೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಹನ್ನೆರಡನೇ ಪ್ರಶ್ನೆ ನೋಡ್ರಿ. ಈ ಹನ್ನೆರಡನೇ ಪ್ರಶ್ನೆ ನೋಡಿದಂತ ಸಂದರ್ಭದಲ್ಲಿ ಇಲ್ಲಿ ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿಯನ್ನು ಹೆಸರಿಸಿ ಅಂತ ಹೇಳ್ತಾನೆ. ಅಂದ್ರೆ ಈಗಾಗಲೇ ಅಂದ್ರೆ ಆ ನೋಡಿದ್ರಿ ಜ್ಯೋತಿಬಾ ಫುಲೆ ಅವರ ಇಮೇಜ್, ಅವರೇ ಸಾವಿತ್ರಿ ಬಾ ಫುಲೆ ಅವರಂದ್ರೆ ಇಲ್ಲಿ ಶಿಕ್ಷಣವನ್ನು ಪ್ರಾರಂಭಿಸಿದ ಪ್ರಥಮ ಫಸ್ಟ್ ಟೀಚರ್ ಅನ್ನುವಂಥದ್ದು ನಾವು ನೋಡುವಂಥದ್ದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಹದಿಮೂರನೇ ಪ್ರಶ್ನೆ, ಆ ಕೌಟುಂಬಿಕ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅನ್ನುವಂಥದ್ದು ಕೇಳ್ತಾರೆ. ಇದೇನಪ್ಪ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂತು ಅನ್ನುವಂಥದ್ದು ನಾವು ನೋಡುವಂಥದ್ದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ವಿಸ್ತೃತ ರೂಪ ಏನಪ್ಪಾ ಅಂದ್ರೆ ಪ್ರಮುಖವಾಗಿರುತ್ತೆ. ಒಟ್ಟೇನಪ್ಪ ಅಂದ್ರೆ ದ್ವಿತೀಯ ಪಿ ಯು ಸಿ ಅಲ್ಲಿ ಏನಂತಾರೆ ನಮಗೆ ಯಾವ್ದ ಯಾವ್ದಾಗಿರ್ಬೋದು. ಒಟ್ಟೇನಂದ್ರೆ ಟೋಟಲ್ ಇರೋದು ಒಂಬತ್ತು ಯೂನಿಟ್ ಇದಾವೆ. ಇವನು ಒಂಬತ್ತು ಯೂನಿಟ್ ಅಲ್ಲಿ ಅಂದ್ರೆ ಯಾವುದು ಕೇಳ್ತಾರೆ ಗೊತ್ತಿಲ್ಲ. ಒಟ್ಟೇನಂದ್ರೆ ಪ್ರತಿಯೊಂದು ಲೈನ್ ಏನಪ್ಪಾ ಅಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಇರುವಂತದ್ದೇ. ನೀವೇನಪ್ಪ ಅಂದ್ರೆ ಅದನ್ನ ಆಲ್ಮೋಸ್ಟ್ ಅಂದ್ರೆ ಅಭ್ಯಾಸ ಒಟ್ಟೇನಂದ್ರೆ ಪ್ರಾಕ್ಟೀಸ್ ಮಾಡ್ರಿ. ಇವಾಗ ಅಂದ್ರೆ ಬರೆಯೋದ್ರ ಮೂಲಕ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಏನಂದ್ರೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಬರಲಿಕ್ಕೆ ಅನುಕೂಲ ಆಗುವಂಥದ್ದು. ಒಂದ್ ದಿವಸ ಬರೆಯೋದಾಗಿರ್ಬೋದು, ಯಾವ್ದಾಗ್ಲಿ ಒಟ್ಟು ಅನುಕೂಲ ಆಗ್ತದೆ. ಇಲ್ಲಿ ನೋಡ್ರಿ, ಯಾವ್ದಪ್ಪ ಅಂದ್ರೆ A I T U C ಅಂತೇಳಿ. ಎ ಅಂದ್ರೆ A I T U C ಅಂದ್ರೆ ಎ ಅಂದ್ರೆ ಆಲ್, I ಅಂದ್ರೆ ಇಂಡಿಯಾ, ಮತ್ತಿನ್ನಂದ್ರೆ ಟಿ ಅಂತಂದ್ರೆ ಟ್ರೇಡ್, you ಅಂದ್ರೆ ಯೂನಿಯನ್, ಸಿ ಅಂತಂದ್ರೆ ಕಾಂಗ್ರೆಸ್. ಅಂದ್ರೆ All India Trade Union Congress ಅನ್ನುವಂಥದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಏನಪ್ಪಾ ಅಂದ್ರೆ I I N T U C ವಿಸ್ತರಿಸಿ ಅಂತ ಅನ್ನುವಂಥದ್ದು ಕಾಣ್ತೀವಿ. ಐ ಅಂತಂದ್ರೆ ಇಂಡಿಯನ್, ಟಿ ಮತ್ತೆ ಎನ್ ಅಂದ್ರೆ ನ್ಯಾಷನಲ್, ಮತ್ತೆ ಟಿ ಅಂದ್ರೆ ಟ್ರೇಡ್, you ಅಂದ್ರೆ ಯೂನಿಯನ್, ಆಮೇಲೆ ಸಿ ಅಂತಂದ್ರೆ ಕಾಂಗ್ರೆಸ್ ಬರುವಂತದ್ದು ಕಾಣುತ್ತೇವೆ. ಇಲ್ಲಿ ಏನಪ್ಪಾ ಅಂದ್ರೆ ಆ, ಅದು ಆಲ್ ಇಂಡಿಯಾ ಅಂತ ಬಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ Indian National Trade Union Congress ಅನ್ನುವಂಥದ್ದು ನಾವು ಕಾಣುವಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹದಿನಾರನೇ ಪ್ರಶ್ನೆ. ಅದನ್ನ ಪ್ರಶ್ನೆ ಅಂದ್ರೆ ವಿಸ್ತೃತ ರೂಪಗಳು ಏನಪ್ಪಾ ಅಂದ್ರೆ ಇಲ್ಲಿ ಇರುವಂತದ್ದು ನಾವು ಕಾಣುತ್ತೆ ನಾಲ್ಕನೇ ಅಧ್ಯಾಯದಲ್ಲಿ. ಇಲ್ಲಿ ಏನಪ್ಪಾ ಅಂದ್ರೆ C I T U C ವಿಸ್ತರಿಸಿ ಅನ್ನುವಂಥದ್ದು ನಾವು ಕಾಣ್ತೀವಿ. ಅಂದ್ರೆ ಸಿ ಅಂತಂದ್ರೆ ಸೆಂಟರ್, I ಅಂತಂದ್ರೆ I I ಅಂದ್ರೆ ಸೆಂಟರ್ ಫಾರ್, I ಅಂದ್ರೆ ಇಂಡಿಯನ್, ಟಿ ಅಂತಂದ್ರೆ ಟ್ರೇಡ್, you ಅಂತಂದ್ರೆ ಯೂನಿಯನ್ಸ್, ಸಿ ಅಂತಂದ್ರೆ ಏನಪ್ಪಾ ಅಂದ್ರೆ ಕಾಂಗ್- ಕಾಂಗ್ರೆಸ್ ಬರುವಂತದ್ದು ನಾವು ಸೆಂಟರ್ ಫಾರ್ ಇಂಡಿಯಾ ಅಂದ್ರೆ Centre for Indian Trade Union Congress ಅನ್ನುವಂಥದ್ದು ನಾವು ಆ, ಕಾಣ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಹದಿನೇಳನೆಯ ಆ, ಪ್ರಶ್ನೆದಲ್ಲಿ ಏನಪ್ಪಾ ಅಂದ್ರೆ ನಾವು ನೋಡುವಂಥದ್ದು U T U T U C ಅಂದ್ರೆ ಏನ ಅನ್ನೋದ್ರ ಬಗ್ಗೆ ನೋಡ್ತೀವಿ. ಅಂದ್ರೆ ಯು ಅಂದ್ರೆ ಯುನೈಟೆಡ್, ಟಿ ಅಂದ್ರೆ ಟ್ರೇಡ್, ಯು ಯು ಅಂದ್ರೆ ಯೂನಿಯನ್, ಸಿ ಅಂತಂದ್ರೆ ಕಾಂಗ್ರೆಸ್ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಯೂನಿಯನ್ ನಮ್ಗೇನಂದ್ರೆ ಆ, ಕಾಂಗ್ರೆಸ್ ಬರುವಂತದ್ದು ನಾವು ಕಾಣುತ್ತೇವೆ. ಅಂದ್ರೆ ಇದ್ರದ್ದು ಯಾವುದು ಇದು ಆ, ಇದೇನಂದ್ರೆ ಇದಾಗಿದ್ದಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹದಿನೆಂಟನೇ ಪ್ರಶ್ನೆ. ಹದಿನೆಂಟನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಆ, ಯಾವ್ದಂದ್ರೆ B M S B M S ಅನ್ನು ವಿಸ್ತರಿಸಿ ಅನ್ನುವಂಥದ್ದು ಕೇಳಿದರೆ ಇದೇನಪ್ಪ ಅಂದ್ರೆ ಬಿ ಅಂತಂದ್ರೆ ಭಾರತೀಯ, ಎಂ ಅಂದ್ರೆ ಮಜದೂರ್, ಎಸ್ ಅಂತಂದ್ರೆ ಸಂಘ, ಅಂದ್ರೆ ಭಾರತೀಯ ಮಜದೂರ್ ಸಂಘ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ ಏನಪ್ಪ ಅಂದ್ರೆ ಎಚ್ ಎಂ ಪಿ ವಿಸ್ತರಿಸಿ ಅನ್ನುವಂಥದ್ದು ನಾವು ಕಾಣ್ತೀವಿ. ಎಚ್ ಅಂತಂದ್ರೆ ಹಿಂದೂ, ಎಂ ಅಂದ್ರೆ ಮಜದೂರ್, ಪಿ ಅಂತಂದ್ರೆ ಪಂಚಾಯಿತಿ ಅನ್ನುವಂಥದ್ದು. ಹಿಂದೂ ಮಜ್ದೂರ್ ಪಂಚಾಯಿತಿ ಅನ್ನುವಂಥದ್ದು ನಾವು ಕಾಣುತ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಇಪ್ಪತ್ತನೇ ಪ್ರಶ್ನೆ.
ಇಪ್ಪತ್ತನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಎಚ್ ಎಂ ಎಸ್ ಅನ್ನು ವಿಸ್ತರಿಸಿ ಅನ್ನುವಂಥದ್ದನ್ನು ನಾವು ಕಾಣ್ತೀವಿ. ಇದೇನಪ್ಪ ಅಂದ್ರೆ ಇದು ಸೇಮ್ ಅಂದ್ರೆ ಎಚ್ ಅಂದ್ರೆ ಹಿಂದೂ, ಎಂ ಅಂದ್ರೆ ಮಜ್ದೂರ್, ಎಸ್ ಅಂತಂದ್ರೆ ಸಭಾ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇದಕ್ಕ ಎಚ್ ಎಂ ಪಿ ಮತ್ತು ಎಚ್ ಎಂ ಎಸ್ ಅಂತಾರೆ. ಇದೇನಪ್ಪ ಅಂದ್ರೆ ಪಿ ಅಂತಂದ್ರೆ ಯಾವುದು? ಪಂಚಾಯತ್ ಅಂತೇಳಿ. ಇದು ಆ, ಪಂಚಾಯತ್ ಅನ್ನುವಂಥದ್ದು ನಾವು ಕಾಣ್ತೀವಿ. ಆಮೇಲೆ ಏನಪ್ಪ ಅಂದ್ರೆ ಇದು ಆ, ಇದು ಎಸ್ ಅಂತಂದ್ರೆ ಸಭಾ ಅನ್ನುವಂಥದ್ದು ಕಾಣ್ತೀವಿ. ಯಾಕಂದ್ರೆ ಇಲ್ಲಿ ಎರಡು ಏನಪ್ಪ ಅಂದ್ರೆ ಸಿಮಿಲರ್ ಆಗಿ ಇರುವಂತದ್ದು. ಇಲ್ಲಿ ಏನಂದ್ರೆ ಅದು ಅದು ಒಂದೇ ರೀತಿ ಅಲ್ಲ. ಯಾಕಂದ್ರೆ ನಿಮಗೆ ಒಂದೊಂದು ಅಂಕ ಏನಪ್ಪ ಅಂದ್ರೆ ನೀವು ಅಂಡರ್ ಔಟ್ ಆಫ್ ಔಟ್ ಪಡಿಬೇಕಾಗಿದ್ರೆ ಇಲ್ಲಿ ನೀವೇನಂದ್ರೆ ಈ ರೀತಿಯಾದಂತ ಹೋಲಿಕೆಗಳನ್ನು ನೋಡ್ಬೇಕಾಗ್ತದೆ. ಇದೇನಪ್ಪ ಅಂದ್ರೆ ಒಂದ್ ರೀತಿಯಾದಂತ ಟ್ಯೂನ್ಸ್ ಇದ್ದಂಗ, ಅವಳಿ ಜೋಳಿ ಇದ್ದಂಗ. ಒಟ್ಟೇನಂದ್ರೆ ಅಲರ್ಟ್ ಆಗಿ ಪಿ ಅಂದ್ರೆ ಪಂಚಾಯತ್, ಎಸ್ ಅಂದ್ರೆ ಸಭಾ ಅನ್ನುವಂಥದ್ದು ನೀವು ಮೈಂಡ್ ಮೈಂಡ್ it ಆಗಿ ಇದ್ರೆ ಮಾತ್ರ ನಮಗೆ ನಿಮ್ಗೆ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಈ ಯಾಕಂದ್ರೆ ಈಗ ಈಗಾಗಲೇ ಏನಪ್ಪ ಅಂದ್ರೆ ವೆಬ್ ಕಾಸ್ಟ್ ಮೂಲಕ ಏನಪ್ಪ ನಿಮ್ಗೆ ಎಕ್ಸಾಮ್ಗಳನ್ನು ನಡೆಸುವಂಥದ್ದು ನಾವು ಕಾಣ್ತೀವಿ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯಲ್ಲಿ ಇರೋದಿಲ್ಲ. ಅಂದ್ರೆ ಪಾರದರ್ಶಕತೆಯನ್ನು ಮಾಡ್ಬೇಕೆಂಬ ಒಂದು ಉದ್ದೇಶದಿಂದ ಉತ್ತಮವಾದಂತ ಗುಣಮಟ್ಟ ಇರುವಂತ ಅಂದ್ರೆ ವಿದ್ಯಾರ್ಥಿಗಳನ್ನಂದ್ರೆ ಮುಂದೆ ಅಂದ್ರೆ ಹೈಯರ್ ಎಜುಕೇಶನ್ ಪದವಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ಬೇಕೆಂಬ ಒಂದು ಉದ್ದೇಶ ಈಗಾಗಲೇ ಇದೆ ಅಂತ ಅನ್ನುವಂಥದ್ದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ದಿನವನ್ನು ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಯಿತು ಅನ್ನುವಂಥದ್ದು ಕಾಣುವಂಥದ್ದು. ಇದು ಯಾವಾಗ ಅಂತಂದ್ರೆ ಕಾರ್ಮಿಕರ ದಿನ ಅಂತಂದ್ರೆ ಲೇಬರ್ ಡೇ. ಲೇಬರ್ ಡೇ ಅಂತಂದ್ರೆ ಮೇ ಒಂದರಂದು ಆ, ಕಾರ್ಮಿಕರ ದಿನಾಚರಣೆಯನ್ನು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ನಾವು ಆಚರಣೆ ಮಾಡುವಂಥದ್ದು. ಒಟ್ಟು ಕಾರ್ಮಿಕರಿಗೆ ಏನಪ್ಪಾ ಅಂದ್ರೆ ಇಲ್ಲಿ ಹಲವಾರು ರೀತಿಯಲ್ಲಿ ಏನಂದ್ರೆ ಈಗಾಗಲೇ ಅವರಿಗೆ ಸಮಸ್ಯೆಗಳು ಮತ್ತು ಶೋಷಣೆಗಳು ಇರುವಂತದ್ದು ಕಾಣುತ್ತೆ. ಅವರ ಒಂದು ನೆನಪಿಗೆ ಏನಂದ್ರೆ ಕಾರ್ಮಿಕರ ದಿನಾಚರಣೆ ಮಾಡುವಂಥದ್ದು ಕಾಣುತ್ತೆ. ಇಲ್ಲಿ ನಾವು ನಮ್ಮಲ್ಲಿ ಏನಪ್ಪಾ ಅಂದ್ರೆ ಕಾರ್ಲ್ ಮಾರ್ಕ್ಸ್ ಏನಪ್ಪಾ ಅಂದ್ರೆ ಈ ಯಾರಿಗೆ ಅಂದ್ರೆ ಕಾರ್ಮಿಕರಿಗೆ ಸಂಬಂಧಪಡದಂತೆ ಅವರ ಒಂದು ಏನಪ್ಪಾ ಅಂದ್ರೆ ಒಂದು ಘೋಷ ವಾಕ್ಯವನ್ನು ಹೇಳಿದ್ದಾರೆ. ಆ, ಅದೇನಪ್ಪಾ ಅಂದ್ರೆ ಈ ರೀತಿಯಾದಂತ ಇದೆ. ಇದೇನಪ್ಪಾ ಅಂದ್ರೆ ಕಾರ್ಲ್ ಮಾರ್ಕ್ಸ್ ವಿಶ್ವದ ಕಾರ್ಮಿಕರೇ ಒಂದಾಗಿ ಗುಲಾಮಗಿರಿಯ ಸಂಕೊಲೆ ಹೊರತು ನೀವೇನನ್ನು ನೀವೇನನ್ನು ಕಳೆದುಕೊಳ್ಳುವುದಿಲ್ಲ ಅಂತ ಅನ್ನುವಂಥ ಮಾತು ಇಲ್ಲಿ ಪ್ರಮುಖ ಆಗಿರುವಂಥದ್ದು. ಎಲ್ಲ ಕಾರ್ಮಿಕರನ್ನು ಒಟ್ಟುಗೂಡಿಸಿರುವಂತ ಒಬ್ಬ ನಾಯಕ ಯಾರಪ್ಪ ಅಂದ್ರೆ ಕಾರ್ಲ್ ಮಾರ್ಕ್ಸ್ ಅನ್ನುವಂಥದ್ದು ನಾವು ಕಾಣುತ್ತೀವಿ. ನೆಕ್ಸ್ಟ್ ಇಪ್ಪತ್ತೆರಡನೆಯ ಪ್ರಶ್ನೆ, ಯಾಕಂದ್ರೆ ಇದು ಸರಳವಾದಂತ ಪ್ರಶ್ನೆ. ಇದೇನಪ್ಪ ಅಂದ್ರೆ ರೈತರ ಮೂಲ ಕಸುಬು ಯಾವುದು ಅನ್ನುವಂಥದ್ದು ನಾವು ಕಾಣ್ತೀವಿ. ಆಲ್ಮೋಸ್ಟ್ ಅಂತಾರೆ ರೈತರ ಮೂಲ ಕಸುಬು ಏನಪ್ಪಾ ಅಂದ್ರೆ ನಾವು ಕೃಷಿಯನ್ನ ಅವಲಂಬಿಸ ಅವಲಂಬಿಸಿರುವಂಥದ್ದು ನಾವು ಕಾಣುವಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಪ್ಪತ್ತ್ ಮೂರನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಬಿ ಕೆ ಯು ವಿಸ್ತರಿಸಿ ಅನ್ನುವಂಥದ್ದು ಕಾಣ್ತೀವಿ. ಬಿ ಅಂತಂದ್ರೆ ಭಾರತೀಯ ಮತ್ತು ಕೆ ಅಂತಂದ್ರೆ ಕಿಸಾನ್, ಯು ಅಂತಂದ್ರೆ ಯೂನಿಯನ್ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಅಂದ್ರೆ ಭಾರತೀಯ ಕಿಸಾನ್ ಯೂನಿಯನ್ ಅನ್ನುವಂಥದ್ದು ಕಾಣ್ತೀವಿ. ನೆಕ್ಸ್ಟ್ ಅಂದ್ರೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಎನ್ ಸಿ ಐ ಪಿ ಅನ್ನು ವಿಸ್ತರಿಸಿ ಅನ್ನುವಂಥದ್ದು ನಾವು ಕಾಣ್ತೀವಿ. ಇದು ಎನ್ ಅಂತಂದ್ರೆ ನ್ಯಾಷನಲ್, ಸಿ ಅಂತಂದ್ರೆ ಕ್ರಾಪ್, I ಅಂತಂದ್ರೆ ಇನ್ಸೂರೆನ್ಸ್, ಪಿ ಅಂತಂದ್ರೆ ಪ್ರೋಗ್ರಾಮ್ ಅನ್ನುವಂಥದ್ದು ನಾವು ಕಾಣ್ತೀವಿ. ನ್ಯಾಷನಲ್ ಕ್ರಾಪ್ ಇನ್ಸೂರೆನ್ಸ್ ಪ್ರೋಗ್ರಾಮ್ ಅನ್ನುವಂಥದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಪ್ಪತ್ತೈದನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಎನ್ ಎ ಐ ಎಸ್ ವಿಸ್ತರಿಸಿ ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ಏನಪ್ಪಾ ಅಂದ್ರೆ ಎನ್ ಅಂತಂದ್ರೆ ನ್ಯಾಷನಲ್, ಎ ಅಂತಂದ್ರೆ ಅಗ್ರಿಕಲ್ಚರ್, I ಅಂತಂದ್ರೆ ಇದೇ ಸೇಮ್ ಆಗಿರುವಂತದ್ದು ಅಂದ್ರೆ ಇನ್ಸೂರೆನ್ಸ್, ಎಸ್ ಅಂತಂದ್ರೆ ಸ್ಕೀಮ್ ಅನ್ನುವಂಥದ್ದು ನಾವು ಕಾಣ್ತಂದ್ರೆ ನ್ಯಾಷನಲ್ ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಸ್ಕೀಮ್ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಆ ಇಪ್ಪತ್ತಾರನೇ ಪ್ರಶ್ನೆ ನೋಡ್ರಿ, ಆ ಇಲ್ಲಿ ಪಿ ಎಲ್ ಡಿ ಬಿ ವಿಸ್ತರಿಸಿ ಅನ್ನುವಂಥದ್ದು ನಾವು ಕಾಣುತ್ತೀವಿ. ಅಂದ್ರೆ ಇದೇನಪ್ಪ ಅಂದ್ರೆ ಪಿ ಎಲ್ ಡಿ ಬಿ ಅದನ್ನ ನೋಡ್ಬೇಕಾಗುತ್ತದ. ಪಿ ಅಂತಂದ್ರೆ ಪ್ರೈಮರಿ, ಎಲ್ ಅಂದ್ರೆ ಲ್ಯಾಂಡ್, ಡಿ ಅಂದ್ರೆ ಡೆವಲಪ್ಮೆಂಟ್, ಬಿ ಅಂದ್ರೆ ಬೋರ್ಡ್ ಅಂತ. ಅಂದ್ರೆ ಪ್ರೈಮರಿ ಲ್ಯಾಂಡ್ ಡೆವಲಪ್ಮೆಂಟ್ ಬೋರ್ಡ್ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಆಮೇಲೆ ಇಪ್ಪತ್ತೇಳನೇ ಪ್ರಶ್ನೆ ನೋಡ್ರಿ, ಇದು ಇಪ್ಪತ್ತೇಳನೇ ಪ್ರಶ್ನೆ ಅಂದ್ರೆ ಎನ್ ಡಿ ಸಿ ವಿಸ್ತರಿಸಿ ಅನ್ನುವಂಥದ್ದು ನಾವು ಕಾಣ್ತೀವಿ. ಎನ್ ಅಂತಂದ್ರೆ ನ್ಯಾಷನಲ್, ಡಿ ಅಂದ್ರೆ ಡೆವಲಪ್ಮೆಂಟ್, ಆಮೇಲೆ ಸಿ ಅಂತಂದ್ರೆ ಕೌನ್ಸಿಲ್ ಅನ್ನುವಂಥದ್ದು. ಅಂದ್ರೆ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅನ್ನುವಂಥದ್ದು ನಾವು ಕಾಣ್ತೀವಿ. ಆಮೇಲೆ ಇಪ್ಪತ್ತೆಂಟನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಇಲ್ಲಿ ನೋಡುವಂಥದ್ದು, ಇದು ಏನಪ್ಪಾ ಅಂದ್ರೆ ರೈತರಿಗೆ ಸಂಬಂಧಪಡದಂತೆ ಇರುವಂತ ಒಂದು ಸಂಘ ಅಂತ ಹೇಳಿದ್ರು. ಇಲ್ಲಿ ಏನಪ್ಪಾ ಅಂದ್ರೆ ನಂಜುಂಡಯ್ಯವರು ಏನಪ್ಪಾ ಅಂದ್ರೆ ಇಲ್ಲಿ ರಾಜ್ಯ ರೈತರ ಸಂಘದ ಅಧ್ಯಕ್ಷರಾಗಿತ್ತು, ರೈತರ ಬಗ್ಗೆ ಹೋರಾಟ ಮಾಡಿರುವಂತದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಇದರಲ್ಲಿ ಏನಪ್ಪಾ ಅಂದ್ರೆ ಕೆ ಆರ್ ಆರ್ ಎಸ್ ಅನ್ನು ವಿಸ್ತರಿಸಿ ಅನ್ನುವಂಥದ್ದು ಕಾಣ್ತೀವಿ. ಕೆ ಅಂತಂದ್ರೆ ಕರ್ನಾಟಕ, ಆರ್ ಅಂದ್ರೆ ರಾಜ್ಯ, ಆರ್ ಇನ್ನೊಂದು ಅಂದ್ರೆ ರೈತ, ಎಸ್ ಅಂದ್ರೆ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಅನ್ನುವಂಥದ್ದು ನಾವು ಕಾಣುತ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಇಲ್ಲಿ ವಿಸ್ತೃತ ರೂಪ ಕೇಳಿರುವಂತದ್ದು ನಾವು ಕಾಣ್ತೀವಿ. ಅಂದ್ರೆ ಇಲ್ಲಿ ಯು ಡಿ ಎಚ್ ಆರ್ ವಿಸ್ತರಿಸಿ ಅನ್ನುವಂಥದ್ದು ನಾವು ಕಾಣ್ತೀವಿ. ಇಲ್ಲಿ ಯಾವ್ದಂದ್ರೆ ಯು ಅಂತಂದ್ರೆ ಯೂನಿವರ್ಸಲ್, ಡಿ ಅಂದ್ರೆ ಡಿಕ್ಲರೇಷನ್ ಆಫ್, ಆಮೇಲೆ ಎಚ್ ಅಂದ್ರೆ ವುಮೆನ್, ಆರ್ ಅಂದ್ರೆ ರೈಟ್, ಅಂದ್ರೆ universal declaration of women right ಅನ್ನುವಂಥದ್ದು ನಾವು ಕಾಣುವಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಮೂವತ್ತನೇ ಪ್ರಶ್ನೆ ನೋಡುವಂಥದ್ದು. ಮೂವತ್ತನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಇಲ್ಲಿ ಇದು ಕೂಡ ಎನ್ ಎಚ್ ಆರ್ ಸಿ ಅನ್ನು ವಿಸ್ತರಿಸಿ ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ಯಾವ್ದಪ್ಪ ಅಂದ್ರೆ ಎನ್ ಅಂದ್ರೆ ನ್ಯಾಷನಲ್, ಎಚ್ ಅಂತಂದ್ರೆ ವುಮೆನ್, ಆರ್ ಅಂತಂದ್ರೆ ಆರ್ ಅಂತಂದ್ರೆ ರಿಸರ್ಚ್ ಕಮಿಷನ್ ಅನ್ನುವಂಥದ್ದು, ಅಂದ್ರೆ national women women rights commission ಅಂತ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ರೈಟ್ ಇದೆ, ಆರ್ ಅಂತಂದ್ರೆ ರೈಟ್, ಸಿ ಅಂತಂದ್ರೆ commission, national women rights commission ಅನ್ನುವಂಥದ್ದು ನಾವು ಕಾಣ್ತೀವಿ. ರೈಟ್. ಇನ್ನೊಂದೇನಪ್ಪ ಅಂದ್ರೆ ಮೂವತ್ತೊಂದನೇ ಪ್ರಶ್ನೆ ನೋಡ್ತೀವಿ. ಒಂಬತ್ತು ಮೂವತ್ತೊಂದನೇ ಪ್ರಶ್ನೆ ಏನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಮಾನವ ಮಾನವ ಹಕ್ಕುಗಳ ಆಯೋಗ ಯಾವಾಗ ಸ್ಥಾಪನೆ ಆಯ್ತು ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ಯಾವಾಗ ಅಂತಂದ್ರೆ ಎರಡ್ ಸಾವಿರದ ಐದರಲ್ಲಿ ಏನಪ್ಪ ಅಂದ್ರೆ ಆ, ಕರ್ನಾಟಕದಲ್ಲಿ ಮಾನವ ಹಕ್ಕುಗಳ ಆಯೋಗ ಏನಪ್ಪಾ ಅಂದ್ರೆ ಸ್ಥಾಪನೆ ಆಗಿರುವಂತದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮೂವತ್ತೆರಡನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಭಾರತದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಯಾವಾಗ ಸ್ಥಾಪನೆ ಆಯ್ತು ಅನ್ನುವಂಥದ್ದು ಕಾಣುತ್ತೀವಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಯಾವ್ದಪ್ಪ ಅಂದ್ರೆ ಜನವರಿ ಎಂಟರಂದು ಅಂದ್ರೆ ಸ್ಥಾಪನೆ ಆಗಿರುವಂತದ್ದು ನಾವು ಕಾಣುವಂಥದ್ದು. ಇದೇನಪ್ಪ ಅಂದ್ರೆ ಆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಏನಪ್ಪ ಅಂದ್ರೆ ಇದು ಎಲ್ಲಿ ಇರ್ತದಪ್ಪ ಅಂದ್ರೆ ದೆಹಲಿಯಲ್ಲಿ ಇರುವಂತದ್ದು ನಾವು ಕಾಣ್ತೀವಿ. ಇದೇನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ ಇದು ಹ್ಮ್, ಬೆಂಗಳೂರಲ್ಲಿ ಇರುವಂತದ್ದು ನಾವು ಕಾಣ್ತೀವಿ. ಇದು ಕರ್ನಾಟಕ, ರೈಟಾ? ಆಮೇಲೆ ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ. ಈ ಇಲ್ಲೇನಪ್ಪ ಅಂದ್ರೆ ಮೂವತ್ತ್ ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ ಜಿಲ್ಲೆಯಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಮಾಡುವ ಮುಖ್ಯಸ್ಥ ಯಾರು ಅನ್ನುವಂಥದ್ದು. ಅಂದ್ರೆ ಮಾನವ ಹಕ್ಕು ಜಿಲ್ಲೆಯಾಗ, ಡಿಸ್ಟಿಕ್ನಾಗ ಇಲ್ಲಿ ಅಂದ್ರೆ ಮಾನವ ಹಕ್ಕುಗಳನ್ನು ಆ ರಕ್ಷಣೆ ಮಾಡುವಂತ ಮುಖ್ಯಸ್ಥ ಯಾರು ಅನ್ನುವಂಥದ್ದು ಕೇಳಿದಾಗ ಅಂದ್ರೆ ಜಿಲ್ಲಾಧಿಕಾರಿ ಅನ್ನುವಂಥದ್ದು ನಾವು ಕಾಣ್ತೇವೆ. ಅಂದ್ರೆ ಡಿಸ್ಟಿಕ್ ಕಮಿಷನರ್ ಡಿ ಸಿ ಅನ್ನುವಂಥದ್ದು ನಾವು ಕಾಣುವಂಥದ್ದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಮೂವತ್ನಾಲ್ಕನೇ ಪ್ರಶ್ನೆ. ಇದು ಯಾಕಂದ್ರೆ ಮೂವತ್ನಾಲ್ಕನೇ ಪ್ರಶ್ನೆ ಇದಲ್ಲ, ಅದೇನಪ್ಪ ಅಂದ್ರೆ ಇದು ಚಿಪ್ಕೋ ಚಳವಳಿ ಆಗಿರ್ಬೋದು, ಅಪ್ಪಿಕೆ ಚಳವಳಿ ಆಗಿರ್ಬೋದು, ಇವೇನಪ್ಪ ಅಂದ್ರೆ ಹ್ಮ್, ಇದು ಪ್ರಮುಖ ಪಿ ಯು ಸಿ ಅಲ್ಲಿ ಪ್ರಮುಖವಾದಂತ ಪ್ರಶ್ನೆಗಳಾಗುದು. ಅದ್ರ ಜೊತೆ ಏನಪ್ಪ ಅಂದ್ರೆ ಈಗಾಗಲೇ ಚಿಪ್ಕೋ ಅಪ್ಪಿಗೆ ಏನಪ್ಪ ಅಂದ್ರೆ S D, F D, K S ಮತ್ತೆ ಇನ್ನೊಂದ್ರೆ I S ಆಗಿರ್ಬೋದು, ಕೆ ಸೆಟ್, ನೆಟ್ ಎಲ್ಲದರಲ್ಲಿ ಅಂದ್ರೆ ಪರಿಸರಕ್ಕೆ ಸಂಬಂಧಪಡದಂತೆ ಒಂದು ಪ್ರಶ್ನೆ ಇದ್ದೇ ಇರ್ತದ ಅನ್ನುವಂಥದ್ದು ನಾವು ಹೇಳ್ತೀವಿ. ಇಲ್ಲಾಂದ್ರೆ ಚಿಪ್ಕೋ ಚಳವಳಿ ರೂವಾರಿ ಯಾರು ಅನ್ನುವಂಥದ್ದು ಕೇಳ್ತಾರೆ. ಇದೇನಪ್ಪ ಅಂದ್ರೆ ಚಿಪ್ಕೋ ಚಳವಳಿ ಯಾರು ಅಂತಂದ್ರೆ ಚಾಂಡಿ ಪ್ರಸಾದ್ ಭಟ್ ಅವರೇನಪ್ಪ ಅಂದ್ರೆ ನಾವು ಹೇಳುವಂಥದ್ದು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅಪ್ಪಿಕೋ ಚಳವಳಿ ಎಲ್ಲಿ ಪ್ರಾರಂಭವಾಯ್ತು ಅನ್ನುವಂಥದ್ದು ಕಾಣ್ತೀವಿ. ಕರ್ನಾಟಕದ ಮಲೆನಾಡು ಭಾಗದಲ್ಲಿ ಪ್ರಾರಂಭವಾಯ್ತು ಅನ್ ಅನ್ನುವಂಥದ್ದು ನಾವು ಕಾಣ್ತೀವಿ. ಇದೇನಪ್ಪ ಅಂದ್ರೆ ಸ್ಪೆಸಿಫಿಕ್ ಆಗಿ ಏನಪ್ಪ ಅಂದ್ರೆ ಇಲ್ಲಿ ಆ, ಉತ್ತರ ಕನ್ನಡ ಜಿಲ್ಲೆಯ ಸಿರಿಸಿ ಸಿದ್ದಾಪುರ ಗ್ರಾಮದಲ್ಲಿ ಅಂದ್ರೆ ಜನರು ಏನಂದ್ರೆ ಇಲ್ಲಿ ಮ- ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಈಗಾಗಲೇ ಕಾಂಟ್ರಾಕ್ಟ್ಗಳನ್ನ ಏನಪ್ಪ ಅಂದ್ರೆ ಅದು ಮರವನ್ನು ಕಡಿ ಕಡಿಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಇದು ಆ ಚಿಕ್ಕು ಆ, ಆಧಾರದಲ್ಲಿ ಅಪ್ಪಿಕೋ ಏನಪ್ಪ ಅಂದ್ರೆ ಆ ಮರಗಳನ್ನ ಏನಪ್ಪ ಅಂದ್ರೆ ಮರಗಳನ್ನು ತಬ್ಬಿಕೊಂಡು ಏನಂತಾರೆ ಮೊದಲೇನಪ್ಪ ಅಂದ್ರೆ ನಮ್ಮನ್ನು ಏನಂದ್ರೆ ಹ್ಮ್, ಇದು ಇದು ಮಾಡ್ರಿ, ಆ, ಅಂದ್ರೆ ಕಟ್ ಮಾಡ್ರಿ, ಅಂದ್ರೆ ನಮ್ಮನ್ನ ಇದು ಮಾಡ್ರಿ, ಆಮೇಲೆ ಅಂದ್ರೆ ಮರಗಳನ್ನ ಆಮೇಲೆ ಕಟ್ ಮಾಡ್ರಿ ಅನ್ನುವಂಥದ್ದು ನಾವು ಇವೆಲ್ಲ ಚಳವಳಿಯಲ್ಲಿ ನಾವು ಕಾಣುವಂಥದ್ದು ಕಾಣುತ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಮೂವತ್ತಾರನೇ ಪ್ರಶ್ನೆ, ನರ್ಮದಾ ಬಚಾವೋ ಆಂದೋಲನ ಬಂಧನದ ನಾಯಕ ಯಾರು ಅನ್ನುವಂಥದ್ದು ಕಾಣುತ್ತೀವಿ. ಯಾರಪ್ಪ ಅಂದ್ರೆ ಮೇಧಾ ಪಾಟ್ಕರ್ ಅವರು ನರ್ಮದಾ ಬಚಾವೋ ಆಂದೋಲನದ ನಾಯಕರು ಅನ್ನುವಂಥದ್ದು ನಾವು ಕಾಣುವಂಥದ್ದು. ಇಲ್ಲಿ ನೋಡ್ರಿ, ಯಾಕಂದ್ರೆ ಇಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಏನಪ್ಪ ಅಂದ್ರೆ ಗಂಗಾ ನದಿಯ ಶುದ್ಧೀಕರಣಕ್ಕಾಗಿ ಆ ಶುದ್ಧೀಕರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡ್ತಾರ. ಆ ಮೊಕದ್ದಮೆ ಹೂಡಿದವರು ಯಾರಪ್ಪ ಅಂತಂದ್ರೆ ಶ್ರೀ ಎನ್ ಸಿ ಮೆಹ್ತಾ ಅಂತ. ಇಲ್ಲಿ ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಗಂಗಾ ನದಿ. ಈ ಗಂಗಾ ನದಿ ಏನಪ್ಪ ಅಂದ್ರೆ ಆ ಇದ್ರದ್ದು ಉದ್ದೇಶ ಏನಪ್ಪ ಅಂತಂದ್ರೆ ಆ, ಗಂಗಾ ನದಿ ಅನ್ನೋದು ಶುದ್ಧೀಕರಣ ಅಂದ್ರೆ ಇದರಲ್ಲಿ ಏನಪ್ಪ ಅಂದ್ರೆ ಈ ನದಿಯಲ್ಲಿ ಏನಪ್ಪ ಅಂದ್ರೆ ಆ, ಈಗಾಗಲೇ ಇಲ್ಲಿ ಗಂಗಾ ನದಿಯಲ್ಲಿ ಏನಪ್ಪಾ ಅಂದ್ರೆ ಆ, ಇದನ್ನ ಇಲ್ಲಿ ಏನ್ ಮಾಡ್ತಾರ ಅಂದ್ರೆ ಆ, ಇವು ಯಾರಂದ್ರ ಸತ್ತ ಹೆಣಗಳನ್ನ ಅಂತಾರೆ ಆ, ಸತ್ತ ಹೆಣಗಳನ್ನು ಬೀಸಾಡುವಂಥದ್ದು ನಾವು ಕಾಣ್ತೀವಿ. ಆಮೇಲೆ ಏನಂದ್ರೆ ಇದು ಏನಪ್ಪಾ ಅಂದ್ರೆ ಇಲ್ಲಿ ಆ, ಚ ಯಾವ್ದಪ್ಪ ಅಂದ್ರೆ ಆ, ಕೈಗಾರಿಕೆ ಇರುವಂತ ಚರಂಡಿ ನೀರು, ಆ, ಚರಂಡಿ ನೀರುಗಳನ್ನು ಬಿಡುವಂಥದ್ದು ನಾವು ಕಾಣುವಂಥದ್ದು. ಆ, ಈ ರೀತಿಯಾದಂತ ಮತ್ತು ಮಲಿನ ನೀರು ಏನಪ್ಪ ಅಂದ್ರೆ ಇದರಲ್ಲಿ ಬಿಡುವ ಬೀರು ಅಂದ್ರೆ ಬಿಡುವಂಥದ್ದು ಕಾಣುತ್ತೆ. ಈ ರೀತಿ ಏನಂದ್ರೆ ಇದು ಗಂಗಾ ನದಿ ಏನಂದ್ರೆ ಮಲಿನ ಆಗಿರುತ್ತದ. ಮತ್ತೆ ಈ ಅಂದ್ರೆ ಹೆಣಗಳು ಆಗಿರ್ಬೋದು, ಸತ್ತ ಹೆಣಗಳಿರ್ತಾವಲ್ಲ, ಅದ ಅಂದ್ರೆ ಸತ್ತ ಅಂತ ಅದನ್ನ ಏನಂದ್ರೆ ಇಲ್ಲಿ ಆ, ಇದರ ಅಂದ್ರೆ ಆ, ಗಂಗಾ ನದಿಯ ದಡಿ ಮೇಲೆ ಏನಪ್ಪಾ ಅಂದ್ರೆ ಸರ್ಕಾರ ಏನ್ ಮಾಡ್ತದಪ್ಪ ಅಂದ್ರೆ ಇಪ್ಪತ್ತೆಂಟು ಎಷ್ಟು ಇಪ್ಪತ್ತೆಂಟು ಈ ಇದನ್ನ ಏನ್ ಮಾಡ್ತವ ಚಿತ್ತಾಗಾರಗಳನ್ನು ನಿರ್ಮಾಣ ಮಾಡಿರುವಂತದ್ದು ನಾವು ಕಾಣುವಂಥದ್ದು. ಮತ್ತೆ ಅದ್ರ ಜೊತೆ ಏನಪ್ಪಾ ಅಂದ್ರೆ ಗಂಗಾ ನದಿಯನ್ನು ಆ, ಶುದ್ಧೀಕರಣ ಮಾಡ್ಬೇಕು, ಅದನ್ನು ರಕ್ಷಣೆ ಮಾಡ್ಬೇಕು ಅನ್ನುವಂಥದ್ದು ಶ್ರೀ ಎಂ ಸಿ ಮೆಹ್ತಾರ ಜೊತೆಗೆ ಇಲ್ಲಿ ಏನಪ್ಪಾ ಅಂದ್ರೆ ತಾಜ್ ಮಹಲ್ ಅನ್ನ ತಾಜ್ ಮಹಲ್ ಏನ್ ಮಾಡ್ಬೇಕು, ಆ ತಾಜ್ ಮಹಲ್ ಅನ್ನು ಏನ್ ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು ಅನ್ನುವಂಥ ಉದ್ದೇಶ ಏನಪ್ಪಾ ಅಂದ್ರೆ ಇದು ಶ್ರೀ ಎಂ ಸಿ ಮೆಹ್ತಾ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಮೊಕದ್ದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಏನ್ ಮಾಡ್ತಾರೆ, ಗಂಗಾ ನದಿಯನ್ನು ಮತ್ತು ತಾಜ್ ಮಹಲ್ ಅನ್ನು ರಕ್ಷಣೆ ಮಾಡಲಿಕ್ಕೆ ಏನಪ್ಪಾ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಏನ್ ಮಾಡ್ತಾರೆ ಇವರು ಮೊಕದ್ದಮೆಯನ್ನು ಸಲ್ಲಿಸಿರುವಂತ ಆಮ್, ಸರ್ವ ಜಡ್ಜ್ ಆಗಿರ್ತಾರ ಅನ್ನುವಂಥದ್ದು ನಾವು ಕಾಣುವಂಥದ್ದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮೂವತ್ತೆಂಟನೇ ಪ್ರಶ್ನೆ ಮಾಡ್ತೇವೆ, ಜೀವ ವೈವಿಧ್ಯತೆ ಕಾಯ್ದೆ ಯಾವಾಗ ಜಾರಿಗೆ ಬಂದಿತ್ತು ಅನ್ನುವಂಥದ್ದು ನಾವು ಕಾಣ್ತೀವಿ. ಯಾವಾಗಪ್ಪ ಅಂತಂದ್ರೆ ಇಲ್ಲಿ ನಮ್ಮಲ್ಲಿ ಏನಪ್ಪ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂತು ಅನ್ನೋದ್ರ ಬಗ್ಗೆ ನಾವು ಈ ರೀತಿಯಾದಂತ ರೀತಿಯಲ್ಲಿ ನೋಡಬಹುದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಮೂವತ್ತೊಂಬತ್ತನೆಯ ಆ, ಪ್ರಶ್ನೆ. ಯಾಕಂದ್ರೆ ಮೂವತ್ತೊಂಬತ್ತನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಸಾಲು ಮರದ ತಿಮ್ಮಕ್ಕ ಯಾವ ಜಿಲ್ಲೆಗೆ ಸೇರಿದವರು ಅನ್ನೋಂತಂದ್ರೆ ಇವರು ಏನಂದ್ರೆ ಆ, ಇಲ್ಲಿ ಆ, ಪರಿಸರವನ್ನು ರಕ್ಷಣೆ ಮಾಡ್ಲಿಕ್ಕೆ ಬಹಳಷ್ಟು ಶ್ರಮ ಪಡ- ಪಟ್ಟಂತ ಮಹಿಳೆ ಆಗಿರ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಪ್ರತಿಯೊಂದು ಮರಗಳೇನಪ್ಪ ಅಂದ್ರೆ ತನ್ನ ಮಕ್ಕಳಂತೆ ಅಂದ್ರೆ ನೋಡ್ರಿ ಇಲ್ಲೆಲ್ಲ ರಸ್ತೆಯಲ್ಲಿರುವಂತ ಮರಗಳಿದಾವೆ. ಈ ಮರಗಳೇನಪ್ಪ ಅಂದ್ರೆ ತನ್ನ ಮಕ್ಕಳಂತೆ ನಮ್ಮ ಸಾಕಿ ಸಲದಂತ ಯಾರಂತಾರ ಮಹಿಳೆ ಅಂತಾರ ಯಾರಂದ್ರೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ಲು ಗ್ರಾಮದ ಸಾಲು ಮರದ ತಿಮ್ಮಕ್ಕ ಏನಪ್ಪ ಅಂದ್ರೆ ಇಲ್ಲಿ ರಕ್ಷಣೆ ಮಾಡಿರುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ಏನಪ್ಪ ಅಂದ್ರೆ ಟೋಟಲಿ ಟೋಟಲಿ ಎಷ್ಟಪ್ಪ ಅಂದ್ರೆ ಇಲ್ಲಿ ಆ ಎರಡ್ನೂರದ ನಲವತ್ತೆಂಟು ಮರಗಳನ್ನು ಎಷ್ಟಂದ್ರೆ ಎರಡ್ನೂರ ನಲವತ್ತೆಂಟು ಮರಗಳನ್ನ ಏನ್ ಮಾಡ್ತಾರ ಕರ್ನಾಟಕದ ಸರ್ಕಾರಕ್ಕೆ ಏನಂದ್ರೆ ಸು- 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 ಸುಪರ್ದಿಗೆ ಕೊಟ್ಟಿರುವಂತದ್ದು ನಾವು ಕಾಣ್ತೀವಿ. ಇವರಿಗೆ ಏನಪ್ಪಾ ಅಂದ್ರೆ ಮತ್ತೆ ಸರ್ಕಾರ ಏನಂದ್ರೆ ರಾಜ್ಯೋತ್ಸವ ಆ, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿರುವಂತದ್ದು ನಾವು ಕಾಣ್ತೀವಿ. ಮತ್ತೇನಂದ್ರೆ ಇವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಆ, ಕೊಟ್ಟಿರುವಂತದ್ದು ನಾವು ಕಾಣುವಂಥದ್ದು. ಆ, ಈ ರೀತಿ ಅಂದ್ರೆ ಇಲ್ಲಿ ಪರಿಸರ ಬಗ್ಗೆ ಕಾಳಜಿ ಇರುವಂತವ್ರು ಕಾಣ್ತೀವಿ. ನಾವೇನಪ್ಪ ಅಂದ್ರೆ ಆ, ಈ ಒಂದು ಗಿಡ ಅಂತಂದ್ರೆ ಮನೆ ಪಕ್ಕದಾಗಿರ್ಬೋದು, ರ- ಮತ್ತೆ ಇನ್ನೊಂದಂದ್ರೆ ಹೊಲದಲ್ಲಿದ್ರೆ ನಾವೇನ್ ಮಾಡ್ತೀವಿ, ಒಂದು ಗಿಡ ತೊಂದರೆ ಆಗ್ತಂದ್ರೆ ನಾವು ಕಟ್ ಈಸಿಯಾಗಿ ಕಟ್ ಮಾಡ್ತೀವಿ. ಆ ಮರವನ್ನು ಬಳಸ್ಬೇಕಾದ್ರೆ ಬಹಳಷ್ಟು ದಿನಗಳು ಬೇಕು. ನಮ್ಮ ಜ ಏ- ಈಗಾಗಲೇ ಏನಪ್ಪಾ ಅಂದ್ರೆ ಆ, ಕೊರೋನಾ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಆಮ್ಲಜನಕದ ಕೊರತೆಯಿಂದ ಬಹಳಷ್ಟು ಜನರಿಗೆ ನೋವಾಗಿರುವಂತದ್ದು ಕಾಣ್ತೀವಿ. ಇದೇನಂದ್ರೆ ನಾವು ಪರಿಸರವು ಚೆನ್ನಾಗಿದ್ರೆ ನಾವು ಜೀವನ ಅಂದ್ರೆ ಉತ್ತಮವಾದ ರೀತಿಯಲ್ಲಿ ಆ, ಇರ್ಲಿಕ್ಕೆ ಆ, ಸಾಧ್ಯ ಅನ್ನುವಂಥದ್ದು ನಾವು ಕಾಣುವಂಥದ್ದು. ಇಲ್ಲಿ ಕೊನೆಯದಾಗಿ ನಾವ್ಯಾವ್ದಪ್ಪ ಅಂದ್ರೆ ನಲವತ್ತನೇ ಪ್ರಶ್ನೆ ನೋಡ್ತೀವಿ. ಪಶ್ಚಿಮ ಘಟ್ಟ ಚಳವಳಿ ಪ್ರಾರಂಭಿಸಿದರು ಪ್ರಾರಂಭಿಸಿದರು ಯಾರು ಅನ್ನುವಂಥದ್ದು ಕಾಣ್ತೀವಿ. ಇಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕದ ಮಲೆನಾಡು ಪ್ರದೇಶದ ಜನರು ಏನಪ್ಪ ಅಂದ್ರೆ ಪಶ್ಚಿಮ ಘಟ್ಟದ ಚಳವಳಿ ಪ್ರಾರಂಭಿಸ ಪ್ರಾರಂಭಿಸ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ತುಂಗಾ ಮೂಲವನ್ನು ಉಳಿಸಿ ಅನ್ನುವಂಥದ್ದು ನಾವು ಇಲ್ಲಿ ಕಾಣುವಂಥದ್ದು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಲವತ್ತೊಂದನೇ ಪ್ರಶ್ನೆ, ಕೊನೆಯದಾಗಿ ಪ್ರಶ್ನೆ ಯಾವ್ದಂದ್ರೆ ಯಾವ ದಿನವನ್ನು ವಿಶ್ವ ಪರಿಸರ ದಿನವನ್ನಾಗಿ ಏನಂತಂದ್ರೆ ಆಚರಣೆ ಮಾಡಲಾಗುತ್ತದೆ ಅನ್ನುವಂಥದ್ದು ನಾವು ಕಾಣ್ತೀವಿ. ಯಾವ್ದಪ್ಪ ಅಂದ್ರೆ ಜೂನ್ ಐದು ಏನಪ್ಪ ಅಂದ್ರೆ ಪ್ರತಿ ವರ್ಷ ಏನಂದ್ರೆ ನಾವು ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡುವಂಥದ್ದು ನಾವು ಕಾಣ್ತೇವೆ. ಇಲ್ಲಿ ಏನಪ್ಪ ಅಂದ್ರೆ ಒಂದನೇ ಅಂಕದ ಪ್ರಶ್ನೆಗಳೇನಪ್ಪ ಅಂದ್ರೆ ಇಲ್ಲಿಗೆ ಕ್ಲೋಸ್ ಆಯ್ತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಎರಡು ಅಂಕದ ಪ್ರಶ್ನೆ ಪ್ರಶ್ನೆಗಳಂದ್ರೆ ಮುಂದಿನ ವಿಡಿಯೋಗಳಲ್ಲಿ ನಾವೇನಪ್ಪ ಅಂದ್ರೆ ನಮ್ಮ ಲಕ್ಷ್ಮೀ ಸ್ಪರ್ಧೆಯಿಂದ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಚೆನ್ನಾಗಿ ರೀತಿಯಲ್ಲಿ ನೋಡ್ರಿ. ಇಲ್ಲಿ ಕೇಳುವುದರಿಂದ ತಮಗೆಲ್ಲರಿಗೂ ಧನ್ಯವಾದಗಳು.